ನ್ಯಾಷನಲ್ ಸೆಕ್ಯೂರಿಟೀಸ್ ಡಿಪಾಸಿಟರಿ ಲಿಮಿಟೆಡ್, ರಾಷ್ಟ್ರೀಯ ಮೌಲ್ಯಪತ್ರ ಡಿಪಾಸಿಟರಿ ಲಿಮಿಟೆಡ್. ಇದು ಭಾರತದ ಮೊದಲ ಮತ್ತು ಅತಿದೊಡ್ಡ ಸೆಂಟ್ರಲ್ ಸೆಕ್ಯೂರಿಟೀಸ್ ಡಿಪಾಸಿಟರಿ. 1996ರ ಆಗಸ್ಟ್ನಲ್ಲಿ ಮುಂಬೈಯಲ್ಲಿ ಸ್ಥಾಪನೆಯಾದ ಇದು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ಅಡಿಯಲ್ಲಿದೆ. ಪ್ರಮುಖ ಉದ್ದೇಶ: ಭೌತಿಕ ಷೇರುಗಳು, ಬಾಂಡ್ಗಳು, ಮ್ಯೂಚುವಲ್ ಫಂಡ್ಗಳಂತಹ ಮೌಲ್ಯಪತ್ರಗಳನ್ನು ಸೆಕ್ಯೂರಿಟೀಸ್ ಕಾಗದದ ರೂಪದಿಂದ ಇಲೆಕ್ಟ್ರಾನಿಕ್ ರೂಪಕ್ಕೆ ಡಿಮ್ಯಾಟ್ ಪರಿವರ್ತಿಸುವುದು. ಇದರಿಂದ ಹೂಡಿಕೆ ಸುರಕ್ಷಿತ, ವೇಗವಾಗಿ ಮತ್ತು ಸುಲಭವಾಗಿ ನಡೆಯುತ್ತದೆ. NSDL ಯಾಕೆ ಸ್ಥಾಪಿಸಲಾಯಿತು? 1995ರಲ್ಲಿ ಡಿಪಾಸಿಟರೀಸ್ ಆಕ್ಟ್ ಜಾರಿಗೆ ಬಂದ ನಂತರ ಇದು ರೂಪುಗೊಂಡಿತು. ಹಿಂದೆ ಷೇರುಗಳು ಭೌತಿಕ ಕಾಗದಗಳಲ್ಲಿ ಇರುತ್ತಿದ್ದವು. ಇದರಿಂದ ಸಮಸ್ಯೆಗಳು, ಕಳ್ಳತನ, ಕಳೆದುಹೋಗುವಿಕೆ, ವಿಳಂಬ, ಮೋಸವಾಗುತ್ತಿತ್ತು. NSDL ಇದನ್ನು ತೊಡೆದುಹಾಕಿ ಎಲ್ಲವನ್ನೂ ಡಿಮ್ಯಾಟ್ ಖಾತೆಯಲ್ಲಿ ಇಲೆಕ್ಟ್ರಾನಿಕ್ ರೂಪದಲ್ಲಿ ಇರಿಸುತ್ತದೆ. ಇದು ಬ್ಯಾಂಕ್ ಖಾತೆಯಂತೆ ಕೆಲಸ ಮಾಡುತ್ತದೆ. ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನುಭವ ಹಂಚಿಕೊಳ್ಳಿ.